ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಎಲ್ಲಿ ವಾತಾವರಣ ಚೆನ್ನಾಗಿರುತ್ತೋ ಅಲ್ಲಿ ಎಲ್ಲನೂ ಚೆನ್ನಾಗಿ ಮೂಡಿ ಬರುತ್ತೆ ಅನ್ನೋದು ಒಂದು ನಂಬಿಕೆ. ಅದೇ ರೀತಿ ಮೂಡಿ ಬಂದಿದೆ. ಬಟ್ ಅದು ಎಲ್ಲ ಅದಕ್ಕಿಂತ ಹೆಚ್ಚಾಗಿ ವರ್ಕ್ ಮಾಡಿದ ಸಂತೋಷ ಎಲ್ಲವೂ ಇರುತ್ತೆ ನೆನಪುಗಳಲ್ಲಿ. ಕೊನೆಗೆ ನೆನಪಲ್ಲಿ ಉಳಿಯೋದು ಏನಂತಪ್ಪ ಅಂತ ಹೇಳಿದ್ರೆ ಸಿನಿಮಾ ಸಕ್ಸಸ್ ಆದಮೇಲೆ ಆ ಒಂದು ಸಕ್ಸಸ್ ಇವತ್ತಾಗಿದೆ. ಈ ಚಿತ್ರ ಖಂಡಿತವಾಗ್ಲೂ ಸದಾ ನಮ್ಮ ನೆನಪಲ್ಲಿ ಇರ್ತದೆ, ಸದಾ ಸಂತೋಷ ಕೊಡುತ್ತೆ.
ಆಕ್ಚುಲಿ ನೀವು darshan ಅವ್ರ ಜೊತೆ ಮಾಡಿದಂಥ ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳೇ ಹಿಟ್ಟು. ಗಜದಿಂದ ಹಿಡ್ಕೊಂಡು, ಪೋಖ್ರಿಯಿಂದ ಹಿಡ್ಕೊಂಡು, ರೀಸೆಂಟ್ ಕರಾಟೆ ಮತ್ತೆ ಇದನ್ನೆಲ್ಲ. ಸೊ ಹೇಗೆ ಹೇಗೆ ಕಾನ್ವರ್ಸೇಷನ್ ಇರುತ್ತೆ ನಿಮ್ಮ ಮತ್ತೆ darshan ಸರ್ ನಡುವೆ, ಹೇಗೆ ಸೆಟ್ಟಲ್ಲಿ?
Thank you thank you. ಅದಕ್ಕಿಂತ ಇಂಪಾರ್ಟೆಂಟು ನಾವು ಜೊತೆ ಕೆಲಸ ಮಾಡಿದ್ದು ಎಲ್ಲ ಹಿಟ್ಟು ಅಂತ ಹೇಳ್ತಿರಲ್ಲ, ಅದೇ ಒಂದು ಸಂತೋಷದ ಸುದ್ದಿ. ಸಕ್ಸಸ್ ಸಿಗ್ತಾ ಇದ್ರೆ ಅದಕ್ಕಿಂತ ಸಂತೋಷ ಇನ್ನೇನಿದೆ. ಒಳ್ಳೆ ವಾ ನಾನು ಹೇಳಿದೆ, ಒಳ್ಳೆ ವಾತಾವರಣ, ಒಳ್ಳೆ ವ್ಯಕ್ತಿತ್ವ ಇದೆ, ಒಳ್ಳೆ ವಾತಾವರಣ ಇದೆ, ಕೆಲಸ ಮಾಡೋದು ಚೆನ್ನಾಗಿದೆ, ಆ್ಯಸ್ ಕೋ ಆರ್ಟಿಸ್ಟ್ ವರ್ಕ್ ಮಾಡೋದಕ್ಕೆ ಚೆನ್ನಾಗಿ ಕಮ್ಯುನಿಕೇಷನ್ ಇದೆ ಮಧ್ಯದಲ್ಲಿ, ಹಾಗಾಗಿ ಕ್ಯಾರೆಕ್ಟರ್ಸ್ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸೊ ಡೆಫಿನೆಟಾಗಿ ಪಾಸಿಟಿವ್ ರೆಸ್ಪಾನ್ಸ್ ಇರೋ ಕಡೆ ಅಗೇನ್ ಆ್ಯಂಡ್ ಅಗೇನ್ ರಿಪೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಸೆಟ್ಟಲ್ಲಿ darshan ಸರ್ ಮತ್ತೆ ನಿಮ್ಮ ನಡುವೆ ಕಾನ್ವರ್ಸೇಷನ್ ಯಾವ ರೀತಿ ಇರುತ್ತೆ ಒಂದು ಸೀಕ್ವೆನ್ಸ್ ಮಾಡ್ಬೇಕಾದ್ರೆ ಆಸ್ ಯೂಶುವಲ್?
ಅಂದರೆ ಭಾಳ ಡೀಟೇಲಾಗಿ ಏನು ಡಿಸ್ಕಸ್ ಮಾಡಲ್ಲ, ನಿರ್ದೇಶಕರು ಹೇಳಿದ್ದೇ ಮಾಡೋ ಪ್ರಯತ್ನ ಮಾಡ್ತೀವಿ. ಸಣ್ಣ ಸಣ್ಣದಾಗಿ ಅಲ್ಲಿ ಇಲ್ಲಿ ಹೇಳ್ಕೊತಾ ಇರ್ತೀವಿ, ಓಕೆನಾ ಹಿಂಗಿಲ್ವಾ ಅಂತ ಈ ರೀತಿ ಒಂದು ಸಣ್ಣ ಸಣ್ಣ ಗೆಸ್ಟಸ್ ಹೇಳ್ಕೊತಾ ಇರ್ತೀವಿ. ಆ ಸಣ್ಣ ಗೆಸ್ಟಸಲ್ಲೇ ನಮ್ಮಿಬ್ಬರ ಮಧ್ಯೆ ಕಮ್ಯುನಿಕೇಷನ್ ಸಾಕಷ್ಟು ನಡೆಯುತ್ತೆ, ನಮ್ಗೆ ಅರ್ಥ ಆಗುತ್ತೆ. ನಾನು ಏನು ಕೇಳ್ತಾ ಇದ್ದೀನಿ, ಅವ್ರ ಹತ್ರ ಏನು ಬಯಸ್ತಾ ಇದ್ದೀನಿ, ಅವ್ರು ನನ್ನ ಏನು ಕೇಳ್ತಿದ್ದಾರೆ, ನಾನೇನು ಹೇಳಬೇಕು ಉತ್ತರ ಅನ್ನೋದು ನಮ್ಮ ಸಣ್ಣ ಸಣ್ಣ ಗೆಸ್ಟಸಲ್ಲೇ ನಮಗೆ ಅರ್ಥ ಆಗುತ್ತೆ. ಸೊ ಹಾಗೆ ಕಮ್ಯುನಿಕೇಟ್ ಮಾಡ್ಕೊಂಡು ವರ್ಕ್ ಮಾಡ್ತಾ ಹೋಗ್ತೀವಿ.
Sir, off screen, on screen ಎರಡು ವ್ಯತ್ಯಾಸಗಳೇನಿರುತ್ತೆ darshan ಅವ್ರ ಜೊತೆ ವರ್ಕ್ ಮಾಡೋದಕ್ಕೂ ಮತ್ತೆ ಜೊತೆಲಿರುವಾಗ?
ಅಮ್ಮ, on screen we are all directors boys. Director ಏನು ಹೇಳ್ತಾರೋ ಅದನ್ನ ಕೆಲಸ ಮಾಡ್ತಾ ಇರ್ತೀವಿ. ಹೊರಗಡೆ ನಮ್ಮ ವೈಯಕ್ತಿಕ ಸಂಬಂಧಗಳು ಬೇರೆ ಅಲ್ವಾ? ಯಾರ ಜೊತೆ ಕೆಲಸ ಮಾಡೋದು, darshan ಜೊತೆ ಕೆಲಸ ಮಾಡ್ಬೋದು, ನನ್ನ ಮಗನ ಜೊತೆ ಕೆಲಸ ಮಾಡ್ಬೋದು, ಇನ್ನೊಬ್ಬರ ಜೊತೆ ಕೆಲಸ ಮಾಡ್ಬೋದು. ನಾವು ಆನ್ ಸ್ಕ್ರೀನ್ ಅಂತ ಏನು ಕಾಣ್ತೀವಿ ಅದು ನಿರ್ದೇಶಕರು ಅಥವಾ ಕಾಲ್ಪನಿಕವಾಗಿ ಸೃಷ್ಟಿ ಮಾಡಿರ್ತಕ್ಕಂಥ ಪಾತ್ರಗಳು, ಆ ಸನ್ನಿವೇಶಗಳು ಏನು ಡಿಮಾಂಡ್ ಮಾಡುತ್ತೋ ಅದನ್ನು ಮಾತ್ರ ಮಾಡ್ತೀವಿ. ಬಟ್ ಆಫ್ ಸ್ಕ್ರೀನ್ ನಮ್ಮಲ್ಲಿರ್ತಕ್ಕಂಥ ವ್ಯಕ್ತಿತ್ವಗಳು, ನಮ್ಮಲ್ಲಿರ್ತಕ್ಕಂಥ ಸ್ನೇಹ, ಯಾರ ಜೊತೆಲಿ ಎಷ್ಟು ಸ್ನೇಹ ಇರುತ್ತೆ, ಹೇಗಿರುತ್ತೆ, ಅದು ಕೌಂಟ್ ಆಗ್ತಾ ಹೋಗುತ್ತೆ. ಬಟ್ ಏನಂತ ಬಂದರೆ ಹೊರಗಡೆ ನಾವು ಸ್ನೇಹಿತರಾಗಿದ್ದಾಗ ಆನ್ ಸ್ಕ್ರೀನ್ ವರ್ಕ್ ಮಾಡುವಾಗ ಇನ್ನೂ ಸ್ವಲ್ಪ ಕೆಮಿಸ್ಟ್ರಿ ಚೆನ್ನಾಗಿರುತ್ತೆ, ಒಬ್ಬರೊಬ್ಬರು ಅರ್ಥ ಆಗಿರುತ್ತೆ. ಸೊ ಹೇಗೆ ಬಿಹೇವ್ ಮಾಡ್ತೀವಿ ಅಂತ ಗೊತ್ತಿರುತ್ತೆ. ಸೊ ವರ್ಕ್ ಮಾಡೋದು ಇನ್ನೂ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ.